ಭಾರತದ ಹೆಸರಾಂತ ಆಟಗಾರ ವಿರಾಟ್ ಕೊಹ್ಲಿ,
Now they might look for three here. It's quite nicely timed.
ನಟಿ ಅನುಷ್ಕಾ ಶರ್ಮಾ,
That one, right?
ಖ್ಯಾತ ಕುಸ್ತಿಪಟು ಗ್ರೇಟ್ ಖಲಿ, ಡ್ರೀಮ್ ಗರ್ಲ್ ಎಂದೇ ಹೆಸರಾದ ಹೇಮಾ ಮಾಲಿನಿ, ಮುಖಂಡರಾದ ಶ್ರೀ ಮೋಹನ್ ಭಾಗವತರಂತಹ ಮಹಾನ್ ವ್ಯಕ್ತಿಗಳು ಹುಡುಕಿಕೊಂಡು ಹೋಗುವ ಶ್ರೇಷ್ಠ ಸಂತ ಯಾರೆಂದು ನಿಮಗೆ ತಿಳಿದಿದೆಯೇ? ತಮ್ಮ ತಪಶಕ್ತಿಯಿಂದ ಪವಾಡ ಮಾಡುವವರ ಮಧ್ಯ ತಮ್ಮ ಜ್ವಲಂತ ಜೀವನವನ್ನೇ ಪವಾಡದ ಆಗರವಾಗಿಸಿದ ಪವಾಡ ಪುರುಷ ಯಾರು ಗೊತ್ತೇ? ಅವರ ಜೀವನ ಯಾವುದೇ ಪವಾಡಕ್ಕಿಂತ ಕಡಿಮೆ ಇಲ್ಲ. ಕಳೆದ ಇಪ್ಪತ್ತು ವರ್ಷಗಳಿಂದ ಎರಡು ಕಿಡ್ನಿಗಳ ವೈಫಲ್ಯದ ನಡುವೆಯೂ ಬದುಕುತ್ತಿದ್ದಾರೆ. ವಾರದಲ್ಲಿ ಮೂರು ದಿನ ಡಯಾಲಿಸಿಸ್ ಮಾಡಿಸಿಕೊಳ್ಳುತ್ತಿದ್ದಾರೆ. ಕೆಲವೊಮ್ಮೆ ಅವರ ಸ್ಥಿತಿಯನ್ನು ಅವಲಂಬಿಸಿ ಮೂರಕ್ಕಿಂತ ಹೆಚ್ಚಿನ ಬಾರಿ ಡಯಾಲಿಸಿಸ್ ಮಾಡಬೇಕಾಗುತ್ತದೆ. ಕಿಡ್ನಿಗಳು ನಿಷ್ಕ್ರಿಯವಾಗಿ ಇಪ್ಪತ್ತು ವರ್ಷ ಯಾರಾದರೂ ಬದುಕಲು ಸಾಧ್ಯವೇ? ಇದು ದೈವಶಕ್ತಿಯಾಗಿದೆ. ಇಂತಹ ಪವಾಡ ಪುರುಷ ಈಗಲೂ ನಮ್ಮ ಮಧ್ಯ ಬದುಕುತ್ತಿದ್ದಾರೆ ಎಂದರೆ ನೀವು ನಂಬಲೇಬೇಕು. ಇಂತಹ ದೈಹಿಕ ಸ್ಥಿತಿಯಲ್ಲೂ ಅಗಾಧ ಪವಾಡ ಮಾಡುವವರ ಜೊತೆಗೆ ಶ್ರೀ ರಾಧಾ ಕೇಲಿ ಕುಂಜ್ ಮೂಲಕ ಸಮಾಜ ಮತ್ತು ಜನರ ಸುಧಾರಣೆ ಉನ್ನತಿಗಾಗಿ ಕೆಲಸ ಮಾಡುತ್ತಿದ್ದಾರೆ. ಸಾಮಾಜಿಕ ಕಲ್ಯಾಣ, ಆರೋಗ್ಯ, ಆಂತರಿಕ ಪರಿಸರ ಮತ್ತು ಆಧ್ಯಾತ್ಮಿಕತೆಗೆ ಸಂಬಂಧಿಸಿದ ಹಲವಾರು ಶ್ಲಾಘನೀಯ ಕಾರ್ಯಗಳನ್ನು ಮಾಡುತ್ತಿದ್ದಾರೆ. ರಾಧಾ ಕೇಲಿ ಕುಂಜ್ ಮೂಲಕ ನೂರಾರು ಸಂತರು ತಮ್ಮ ಆಧ್ಯಾತ್ಮಿಕ ಮಾರ್ಗವನ್ನು ಮುಂದುವರಿಸಲು ಸಹಾಯ ಮಾಡುವ ಸಲುವಾಗಿ ಆಶ್ರಮದ ಒಳಗೆ ಮತ್ತು ಹೊರಗೆ ಸಂತರಿಗೆ ವಸತಿಯನ್ನ ಮಾತ್ರವಲ್ಲದೆ ಅವರ ಆಹಾರ, ಬಟ್ಟೆ, ವೈದ್ಯಕೀಯ ಆರೈಕೆ ಮತ್ತು ಇತರ ಅನೇಕ ಅಗತ್ಯತೆಗಳನ್ನ ಪೂರೈಸುತ್ತಿದ್ದಾರೆ. ಪ್ರಸ್ತುತ ಭಾರತದಲ್ಲಿ ಹೆಚ್ಚು ಪ್ರೀತಿಸುವ, ಅತಿ ಹೆಚ್ಚು ಪ್ರವಚನ ಆಲಿಸುವ ಹಾಗೂ ಅತಿ ಹೆಚ್ಚು ಅನುಯಾಯಿಗಳನ್ನ ಹೊಂದಿದವರು ಇವರಾಗಿದ್ದಾರೆ. ಬನ್ನಿ, ಇಂತಹ ಅಗಾಧ ಶಕ್ತಿಯ ನಡೆದಾಡುವ ದೇವರೆನಿಸಿಕೊಂಡ ಪವಾಡ ಪುರುಷರನ್ನ ಇಂದು ನಾವು ಪರಿಚಯ ಮಾಡಿಕೊಳ್ಳೋಣ. ಇಂತಹ ಮಹಾನ್ ಪವಾಡ ಪುರುಷ ಯಾರೆಂದರೆ ಶ್ರೀ Premanand Ji Maharaj. ಇಂದಿನ ವೈಜ್ಞಾನಿಕ ಯುಗದಲ್ಲೂ ವಿಜ್ಞಾನಕ್ಕೆ ಪ್ರಶ್ನೆಯಾಗಿಯೇ ಉಳಿದ ಶ್ರೀ Premanand Ji Maharaj ಅವರ ಮೂಲ ಹೆಸರು ಅನಿರುದ್ಧ್ ಕುಮಾರ್ ಪಾಂಡೆ. ಅವರು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಕಾನ್ಪುರದ ಹತ್ತಿರದಲ್ಲಿರುವ ಸರ್ಸಾಲ್ ಬ್ಲಾಕ್ ಎಂಬ ಸಣ್ಣ ಹಳ್ಳಿಯಲ್ಲಿ ಜನಿಸಿದರು. ಪ್ರೇಮಾನಂದ ಮಹಾರಾಜರು ತಮ್ಮ ಹೆತ್ತವರಾದ ಶ್ರೀ ಶಂಭು ಪಾಂಡೆ ಮತ್ತು ಶ್ರೀಮತಿ ರಮಾದೇವಿ ಅವರನ್ನ ಅತ್ಯಂತ ಕಿರುವಯಸ್ಸಿನಲ್ಲಿಯೇ ಬಿಟ್ಟು ಬಂದರು. ಕೇವಲ ಹದಿಮೂರನೇ ವಯಸ್ಸಿನಲ್ಲಿ ಅವರು ಸನ್ಯಾಸ ದೀಕ್ಷೆಯನ್ನ ತೆಗೆದುಕೊಳ್ಳಲು ನಿರ್ಧರಿಸಿದರು. ಇದಕ್ಕೆ ಸಂಸಾರ ಜೀವನ ತೊರೆದು ಸನ್ಯಾಸಿಯಾಗಿದ್ದ ತಮ್ಮ ಅಜ್ಜನ ಆದರ್ಶ ಅನುಸರಿಸಿದರು. ಮಹಾರಾಜ್ಜಿ ಅವರು ನೈಷ್ಠಿಕ ಬ್ರಹ್ಮಚರ್ಯಕ್ಕೆ ದೀಕ್ಷೆ ಪಡೆದ ನಂತರ ಅವರ ಹೆಸರನ್ನ ಆನಂದ ಸ್ವರೂಪ್ ಬ್ರಹ್ಮಚಾರಿ ಎಂದು ಇಡಲಾಯಿತು. ಆಶ್ರಮದ ಸೌಖ್ಯಕರವಾದ ಜೀವನವನ್ನ ಎಂದಿಗೂ ಅಳವಡಿಸಿಕೊಳ್ಳದೆ ವಾರಣಾಸಿಯ ಗಂಗಾ ತೀರದ ತುಳಸಿ ಘಾಟ್ನಲ್ಲಿ ಆಧ್ಯಾತ್ಮಿಕ ಅನ್ವೇಷಕರಾಗಿ ವಾಸಿಸುತ್ತಿದ್ದರು. ಆಗ ಸ್ವತಃ ಅವರ ತಂದೆ ಬಂದು ಮನೆಗೆ ಬರುವಂತೆ ಅಂಗಲಾಚಿದರೂ ಕೇಳದೆ ಅವರು ತಮ್ಮ ಆದರ್ಶದಂತೆ ಅಮೂಲ್ಯವಾದ ಬ್ರಹ್ಮಚರ್ಯವನ್ನ ಸಂರಕ್ಷಿಸಿ ಇದು ಆರೋಗ್ಯಕರ, ಸಮತೋಲಿತ ಮತ್ತು ಆಧ್ಯಾತ್ಮಿಕವಾಗಿ ಆಧಾರಿತ ಜೀವನವನ್ನು ನಡೆಸಲು ಹೆಚ್ಚು ಸಹಾಯ ಮಾಡುತ್ತದೆ ಎಂದು ಅವರ ಮನವೊಲಿಸಿ ಸನ್ಯಾಸಿಯಾಗಿಯೇ ಉಳಿಯುವ ನಿರ್ಧಾರವನ್ನ ಗಟ್ಟಿಯಾಗಿ ತಿಳಿಸಿದರು. ಅಲ್ಲಿಯೇ ಭಿಕ್ಷೆಯನ್ನ ಸ್ವೀಕರಿಸುತ್ತಾ ಅಲ್ಲಿದ್ದ ಅಶ್ವತ್ಥ ಮರದ ಕೆಳಗೆ ಅವಿರತವಾಗಿ ತಪಸ್ಸನ್ನ ಮಾಡಿ ಭಗವಂತನನ್ನ ಸಾಕ್ಷಾತ್ಕರಿಸಿಕೊಂಡರು. ಒಮ್ಮೆ ಗುರುಗಳಾದ ಶ್ರೀ ಶ್ಯಾಮಶ್ಯಾಮ್ ಅವರ ಆಶೀರ್ವಾದದ ಮೂಲಕ ವೃಂದಾವನದ ವೈಭವಕ್ಕೆ ಸೆಳೆಯಲ್ಪಟ್ಟರು. ಈ ಸಂದರ್ಭದಲ್ಲಿ ಒಬ್ಬ ಸಂತರು ರಾಸ್ಲೀಲಾವನ್ನ ವೀಕ್ಷಿಸಲು ಅನೇಕ ಬಾರಿ ವಿನಂತಿಸಿದರು. ನಿರಾಕರಣೆಗಳ ಹೊರತಾಗಿಯೂ ಆ ಸಂತರ ಒತ್ತಡಕ್ಕೆ ಮಣಿದು ಅಂತಿಮವಾಗಿ ಮಹಾರಾಜ್ಜಿ ಅದನ್ನ ದೇವರ ಚಿತ್ತವೆಂದು ಒಪ್ಪಿಕೊಂಡರು ಮತ್ತು ಬೃಂದಾವನಕ್ಕೆ ತೆರಳಿದರು. ಪ್ರೇಮಾನಂದ್ಜಿ ಮಹಾರಾಜ್ ಅವರ ಗುರು ಪ್ರಸಿದ್ಧ ಆಧ್ಯಾತ್ಮಿಕ ನಾಯಕ ಶ್ರೀ ಗೌರಂಗಿ ಶರಣ ಮಹಾರಾಜ್. ವೃಂದಾವನದಲ್ಲಿ ಅವರ ಆರಂಭಿಕ ದಿನಗಳಲ್ಲಿ ಪ್ರೇಮಾನಂದ್ ಮಹಾರಾಜ್ ಅವರು ಬಿಹಾರ್ಜಿ ಅವರ ದೇವಾಲಯಕ್ಕೆ ಭೇಟಿ ನೀಡಲು ಪ್ರಾರಂಭಿಸಿದರು. ಅದು ಶೀಘ್ರದಲ್ಲೇ ಧ್ಯಾನ ಮತ್ತು ಭಕ್ತಿಗಾಗಿ ಅವರ ನೆಚ್ಚಿನ ಸ್ಥಳವಾಯಿತು. ಅರಿವಿಲ್ಲದೆ ಅವರಿಗೆ ಪ್ರೇಮಾನಂದ್ ಮಹಾರಾಜ್ ಅವರ ಶರಣಗತಿ ಮಂತ್ರವನ್ನ ಪಡೆದ ನಂತರ ರಾಧಾವಲ್ಲಭಿ ಸಂಪ್ರದಾಯದಲ್ಲಿ ದೀಕ್ಷೆ ಪಡೆದರು. ಮುಂದೆ ಗುರುಗಳಿಂದ ಅವರು ನಿಜ ಮಂತ್ರ ದೀಕ್ಷೆ ಪಡೆದರು. ಇದರ ನಂತರ ಪ್ರೇಮಾನಂದ ಮಹಾರಾಜ್ ರಸಿಕ್ ಸಂತರ ಅಂದರೆ ಶ್ರೀ ರಾಧಾಕೃಷ್ಣ ಅವರ ಆಳವಾದ ಪ್ರೀತಿಯಲ್ಲಿ ಮುಳುಗಿರುವ ಸಂತರ ವರ್ಗಕ್ಕೆ ಪ್ರವೇಶಿಸಿದರು. ಇಷ್ಟೇ ಅಲ್ಲ, ಪ್ರೇಮಾನಂದ ಮಹಾರಾಜರು ಮುಂದಿನ ಹತ್ತು ವರ್ಷಗಳ ಕಾಲ ತಮ್ಮ ಗುರುಗಳ ಸೇವೆ ಮಾಡಿದರು ಮತ್ತು ವೇದಗಳು, ಧರ್ಮ ಗ್ರಂಥಗಳು ಮತ್ತು ಆಧ್ಯಾತ್ಮಿಕತೆಯ ಬಗ್ಗೆ ಸಾಕಷ್ಟು ಜ್ಞಾನವನ್ನ ಪಡೆದರು. ಪ್ರಸ್ತುತ ಇವರು ಉತ್ತರ ಪ್ರದೇಶದ ವೃಂದಾವನದ ಪರಿಕ್ರಮ ಮಾರ್ಗದಲ್ಲಿರುವ ವರಾಘಾಟ್ನ ಶ್ರೀ ರಾಧಾ ಖೇಲಿ ಕುಂಜ್ನಲ್ಲಿ ನೆಲೆಸಿದ್ದಾರೆ. ಕೆಲವು ವರ್ಷಗಳ ಹಿಂದೆ ಪ್ರೇಮಾನಂದ್ ಮಹಾರಾಜ್ ಅವರು ಪ್ರತಿನಿತ್ಯ ವೃಂದಾವನದ ಪರಿಕ್ರಮವನ್ನ ಮಾಡುತ್ತಿದ್ದರು. ಆದರೆ ಅವರು ಆರೋಗ್ಯ ಸಮಸ್ಯೆಗಳಿಂದ ಅದನ್ನ ನಿಲ್ಲಿಸಿದರು. ಪ್ರೇಮಾನಂದ್ ಮಹಾರಾಜ್ ಅವರ ಮೂತ್ರಪಿಂಡಗಳ ವೈಫಲ್ಯದಿಂದಾಗಿ ಅವರನ್ನ ಕೆಲವು ಸಮಯದಿಂದ ಪೂರ್ಣ ದಿನದ ಡಯಾಲಿಸಿಸ್ಗೆ ಒಳಪಡಿಸಲಾಗುತ್ತಿತ್ತು. ಈ ಹಿನ್ನೆಲೆಯಲ್ಲಿ ಅನೇಕ ಭಕ್ತರು ತಮ್ಮ ಮೂತ್ರಪಿಂಡವನ್ನ ದಾನ ಮಾಡಲು ಮುಂದಾದರೂ ಕೂಡ ನಯವಾಗಿ ನಿರಾಕರಿಸಿ ಹಾಗೆಯೇ ತಮ್ಮ ಸರಳ ಆದರ್ಶಯುತ ಬದುಕನ್ನ ಮುಂದುವರೆಸಿದ್ದಾರೆ. ಅವರ ಪ್ರವಚನ ಪ್ರಸ್ತುತ ಜಗತ್ತಿನಾದ್ಯಂತ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಕೇಳಲಾಗುತ್ತಿದೆ. ಅವರ ಆದರ್ಶಗಳಾದ ಆಧ್ಯಾತ್ಮಿಕ ಜೀವನ ಮತ್ತು ಅಸ್ತಿತ್ವದ ಸತ್ಯದ ಸಾರವಾಗಿದೆ. ಆಧ್ಯಾತ್ಮಿಕತೆಯ ಸೂಕ್ಷ್ಮಗಳನ್ನ ಕಲಿಯಿರಿ ಮತ್ತು ನಿಮ್ಮ ಆತ್ಮದಲ್ಲಿ ಅಳವಡಿಸಿಕೊಳ್ಳಿರಿ. ಪ್ರತಿಯೊಬ್ಬರ ಜೀವನದಲ್ಲಿ ಗುರುವಿಗೆ ಹೆಚ್ಚಿನ ಮಹತ್ವವಿದೆ. ನಮ್ಮ ಎಲ್ಲಾ ಗ್ರಂಥಗಳಲ್ಲಿ ಗುರುವಿನ ಉಪಯುಕ್ತತೆ ಮತ್ತು ಮಹತ್ವವನ್ನ ವಿವರಿಸಲಾಗಿದೆ. ಗುರುವಿಲ್ಲದೆ ದೇವರನ್ನ ಪಡೆಯಲು ಸಾಧ್ಯವಿಲ್ಲ. ದೇವರ ಪವಿತ್ರ ನಾಮವನ್ನ ನಿರಂತರವಾಗಿ ಜಪಿಸಿ. ಯಾವುದೇ ಉಸಿರು ವ್ಯರ್ಥವಾಗಬಾರದು. ದೇವರೊಂದಿಗೆ ಏಕತೆಯ ಭಾವವನ್ನ ಬೆಳೆಸಿಕೊಳ್ಳಿ. ದೇವರು, ಗುರು ಮತ್ತು ಧರ್ಮ ಗ್ರಂಥಗಳ ಆಜ್ಞೆಗಳ ಪ್ರಕಾರ ತನ್ನನ್ನ ತಾನು ನಡೆಸಿಕೊಳ್ಳಬೇಕು. ಪರಮಾತ್ಮನ ಅನುಗ್ರಹದಲ್ಲಿ ಅಚಲವಾದ ನಂಬಿಕೆಯನ್ನ ಇಟ್ಟುಕೊಳ್ಳಬೇಕು. ಆಧ್ಯಾತ್ಮಿಕ ಶಕ್ತಿಯು ವೈಯಕ್ತಿಕ ಮತ್ತು ಸಾಮಾಜಿಕ ಸಂಬಂಧಗಳಲ್ಲಿ ಸಾಮರಸ್ಯವನ್ನ ಕಾಪಾಡುತ್ತದೆ. ಮನುಷ್ಯನಲ್ಲಿ ನಕಾರಾತ್ಮಕ ಚಿಂತನೆಯು ತುಂಬಾ ಅಪಾಯಕಾರಿಯಾಗಿದೆ. ಅದು ನಮ್ಮ ವ್ಯಕ್ತಿತ್ವವನ್ನ ಹಾಳು ಮಾಡುತ್ತದೆ. ಹೀಗೆ ಸಮಾಜದ ಎಲ್ಲಾ ಸ್ತರದ ಜನರೊಂದಿಗೆ ಏಕತರನಾಗಿ ನೋಡುವ ಅವರ ಗುಣದಿಂದ ಮನೆ ಮಾತಾಗಿದ್ದಾರೆ. ಇಂತಹ ಪ್ರಾತಸ್ಮರಣೀಯರ ಕಾಲದಲ್ಲಿ ನಾವಿದ್ದೇವೆ ಎನ್ನುವುದೇ ನಮ್ಮ ಪುಣ್ಯ ಅಲ್ವೇ?